ಅದ್ದೂರಿಯಾಗಿ ಜರುಗಿದ ಶ್ರೀ ಶ್ರೀರೇಣುಕ ಎಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಮಾನ್ವಿ ತಾಲೂಕಿನ ನಿರ್ಮಾನವಿ ಗ್ರಾಮದ ಆರಾಧ್ಯ ದೇವತೆ ಶ್ರೀ ರೇಣುಕೈಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವವು ಸಹಸ್ರಾರು ಸಂಖ್ಯೆಯ ಭಕ್ತರೊಂದಿಗೆ ಅದ್ದೂರಿಯಾಗಿ ಜರುಗಿತು ಶಾಸಕರುಜಿ ಅಂಪಯ್ಯ ನಾಯಕ್ ಮತ್ತು ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ತಹಸೀಲ್ದಾರ್ ಜಗದೀಶ್ ಚೌರ್ ಅವರ ಸಮ್ಮುಖದಲ್ಲಿ ಬಿಗಿ ಭದ್ರತೆಯೊಂದಿಗೆ ರಥೋತ್ಸವಕ್ಕೆ ಗುರುವಾರ ಸಂಜೆ ಶಾಸಕರುಜಿ ಅಂಪಯ್ಯ ನಾಯಕ್ ಅವರು ಚಾಲನೆ ನೀಡಿದರು

ಪ್ರತಿ ವರ್ಷದಂತೆ ತಾಲೂಕಿನ ದೊಡ್ಡ ಜಾತ್ರೆ ಎಂದು ಹೆಗ್ಗಳಿಕೆಗೆ ಪಾತ್ರರಾಗಿರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ನಿರ್ಮಾಣಿ ಜಾತ್ರಾ ಮಹೋತ್ಸವವು ಗುರುವಾರ ಸಂಜೆ ಅದ್ದೂರಿಯಾಗಿ ಸುತ್ತಳ್ಳಿ ಗ್ರಾಮದ ಭಕ್ತರು ಸೇರಿದಂತೆ ಬೆಂಗಳೂರು ಬಾಂಬೆ ಪುನ ಆಂಧ್ರ ಪ್ರದೇಶ್ ಹೈದರಾಬಾದ್ ಹೀಗೆ ವಿವಿಧೆಡೆ ವಲಸೆ ಹೋಗಿರುವ ಹಲವು ಗ್ರಾಮಗಳ ದೇವಿಯ ಭಕ್ತರು ಆಗಮಿಸಿ ಭಕ್ತಿ ಪರವಶರಾಗಿ ತಮ್ಮ ಹರಕೆಯನ್ನು ನೆರವೇರಿಸಿದರು ಸಹಸ್ರಾರು ಭಕ್ತರುಗಳ ಸಮ್ಮುಖದಲ್ಲಿ ದೇವಿಯ ರಥೋತ್ಸವ ಗುರುವಾರ ಸಂಜೆ ಜರುಗಿತು ರಥ ಎಳೆಯುವ ವೇಳೆ ರಥಕ್ಕೆ ಬಾಳೆಹಣ್ಣು ಮೀಸುವ ಮೂಲಕ ಭಕ್ತಿಯನ್ನು ಸಮರ್ಪಿಸಿ ಜಾತ್ರಾ ರಥೋತ್ಸವವನ್ನು ಕಣ್ತುಂಬಿಕೊಂಡರು ಈ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತೊಟ್ಟಿಲಿನಿಂದ ಹಿಡಿದು ಆಟದ ಜೂಕಲಿ ಮನೋರಂಜನೆ ಜೈಂಟ್ ವೀಲ್ ಮಕ್ಕಳು ಕುಳಿತು ತಿರುಗಾಡುವ ವಿವಿಧ ಆಟಿಕೆಗಳು ವಿವಿಧ ತಿನಿಸುಗಳ ಸ್ಟಾಲ್ಗಳ ಮಳಿಗೆಗಳ ಮುಂದೆಲ್ಲ ಜನ ಹೆಚ್ಚಿನ ಪ್ರಮಾಣದಲ್ಲಿ ಜನಸ್ತೋಮ ಕಂಡುಬಂತು ಕೊರತೆ ಹಿನ್ನೆಲೆ ಈ ಬಾರಿ ಕಾಲುವೆಗೆ ನೀರು ಹರಿದು ಬಂದಿಲ್ಲ ಈ ಹಿನ್ನೆಲೆ ತಹಸೀಲ್ದಾರರ ಆದೇಶದ ಮೇರೆಗೆ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ಹಾಗೂ ಸದಸ್ಯರ ಹಿತಾಸಕ್ತಿ ಮೇರೆಗೆ ಹೊಸದಾಗಿ ಬೋರ್ವೆಲ್ ಗಳನ್ನು ಕೊರೆಸಲಾಯಿತು ಇದರ ಜೊತೆಗೆ ಖಾಸಗಿ ಬೋರ್ವೆಲ್ಗಳನ್ನು ಪಡೆದು ಭಕ್ತರಿಗೆ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿದ್ದರು ಆದರೆ ನೀರಿಗಾಗಿ ಪರದಾಡಿದ ಸನ್ನಿವೇಶಗಳು ಕಂಡುಬಂದವು ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಮಾಜಿ ಶಾಸಕರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸದಸ್ಯರು ಮತ್ತು ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಸೇರಿದಂತೆ ಇನ್ನು ಅಪಾರ ಸಂಖ್ಯೆಯ ಭಕ್ತರಿಂದ ಪಾಲ್ಗೊಂಡಿತು